Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಉಚಿತ ಅಕ್ಕಿ ಹಣವನ್ನು ಯಾರೆಲ್ಲ ಪಡಿತಾ ಇದ್ದೀರಾ, ಸೊ ಅವ್ರಿಗೆ ಆಹಾರ ಇಲಾಖೆ ಕಡೆಯಿಂದ ಮೂರು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಅನ್ನಭಾಗ್ಯ ಫಲಾನುಭವಿಗಳಿಗೆ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಮೂರು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕಾದಂತಹ ವಿಡಿಯೋ. ಸೊ ಯಾಕೆ ಅಂತ ಅಂದರೆ ಎಲ್ಲರ ಹತ್ರನೂ ಕೂಡ ration card, B P L ration card ಇದ್ದೇ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗುವಂತಹ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಇವಾಗ ಜನವರಿ ಅಕ್ಕಿ ಹಣಕ್ಕೆ ಕಾಯ್ತಾ ಇದ್ದವ್ರಿಗೆ ಇವತ್ತು ಬಂಪರ್ ಕೊಡುಗೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬಹಳಷ್ಟು ಮಂದಿ ಜನವರಿ ಅಕ್ಕಿ ಹಣ ಬರೋದು ಲೇಟ್ ಆಗ್ತಾ ಇದೆ ಅಂತ ಹೇಳ್ತಿದ್ರು. ಸೊ ಎಲ್ಲರೂ ಕೂಡ ಕೇಳ್ತಿದ್ದಂತಹ ಅತಿ ಹೆಚ್ಚು ಪ್ರಶ್ನೆ ಅಂತ ಅಂದರೆ ಜನವರಿ ತಿಂಗಳ ಅಕ್ಕಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಸೊ ಇದಂತೂ ಈ ಮಂತ್ನ ಹಣ ತುಂಬಾ ಲೇಟಾಗಿ ಬಿಡುಗಡೆ ಮಾಡ್ತಿದ್ದಾರೆ ಅಂತ ಕೇಳ್ತಿದ್ರು. ಸೊ ಜೊತೆಗೆ ಡಿಸೆಂಬರ್ ಏನಿದೆ, ಸೊ ಆ ಒಂದು ಕಳೆದಂತಹ ಡಿಸೆಂಬರ್ ತಿಂಗಳ ಹಣ ಸರಿಯಾಗಿ ಬರ್ತಾ ಇಲ್ಲ. ಹಾಗೆಯೇ ಹೊಸ ಹೊಸ ರೂಲ್ಸ್ಗಳು ತುಂಬಾ ಬರ್ತಿರುವಂತಹ ಒಂದು ಕಾರಣಕ್ಕೆ ಹಣ ಬರುತ್ತಾ ಇಲ್ವಾ ಅಂತ ತುಂಬಾ ಜನಕ್ಕೆ ಡೌಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ದಿನದಿಂದ ದಿನಕ್ಕೆ ಅತಿ ಹೆಚ್ಚು ರೂಲ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಜನಗಳಿಗೆ ಏನಾಗುತ್ತೆ ಅಂತ ಅಂದರೆ ಈ ಸತಿ ಏನು ಹಣ ಹಣ ಬರು ಹಣ ಬರುತ್ತೋ ಇಲ್ವೋ ಅನ್ನೋ ಒಂದು ಡೌಟ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಕೆಲವಷ್ಟು ಜನರಿಗೆ ಈ ರೀತಿ ಡೌಟ್ ಬಂದಿದೆ. ಹಾಗೆ ಇನ್ನು ಕೆಲವರಿಗೆ ಏನಾಗಿದೆ ಅಂತ ಅಂದರೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನೇ ಅಂತ ಅಂದರೆ ಮೂರರಿಂದ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಅಂದ್ಕೊಳ್ತಾರೆ ನಮಗೆ ಮೂರು ನಾಲ್ಕು ತಿಂಗಳಿಂದ ಹಣ ಬರ್ತಾ ಇಲ್ಲಪ್ಪ, ಸೊ ಏನು ಮಾಡೋದು, ಸೊ ಬರುತ್ತಾ ಇಲ್ವಾ ಅಂತ ತುಂಬಾ ಡೌಟ್ ಆಗಿರುತ್ತೆ. ಸೊ ಏನಾಗಿದೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ ಯಾರಿಗೂ ಕೂಡ. ಸೊ ಎಲ್ಲ ಕಡೆ ನಾವು ಚೆಕ್ ಮಾಡಿಸಿದ್ದೀವಿ, ಬಟ್ ನಮಗೆ ಹಣ ಬರ್ತಿಲ್ಲ, ಎಲ್ಲ ಸರಿ ಇದೆ ಅಂತ ಹೇಳ್ತಿದ್ದಾರೆ, ಆದರೂ ಕೂಡ ನಮಗೆ ಹಣ ಬರ್ತಿಲ್ಲ. ಸೊ ಈ ರೀತಿ ಆಗ್ತಿರೋದ್ರಿಂದ ಯಾರಿಗೂ ಕೂಡ ತುಂಬಾ ಐಡಿಯಾ ಏನೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇವಾಗ ಅನ್ನಭಾಗ್ಯ ಯೋಜನೆಯ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಒಂದಲ್ಲ ಎರಡಲ್ಲ ಮೂರು ಗುಡ್ ನ್ಯೂಸ್ಗಳನ್ನು ನೀಡಿದ್ದಾರೆ. ಟೋಟಲ್ ಆಗಿ ಮೂರು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ ಹಾಗಾಗಿ ಯಾರೂ ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ನೋಡಿ. ಸೊ ನೀವೇನಾದರೂ ರೇಷನ್ ಕಾರ್ಡ್ ಹೊಂದಿದ್ದು ನೀವೇನಾದರೂ ಅನ್ನಭಾಗ್ಯ ಫಲಾನುಭವಿಗಳು ಆಗಿದ್ದರೆ ಈ ಒಂದು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ, ಹಾಗೆಯೇ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಡೈಲಿ ಅಪ್ಸೆ ಅಪ್ಡೇಟ್ಸ್ ಬೇಕು ಅಂತ ಅಂದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಆಹಾರ ಇಲಾಖೆ, ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಬಂದಿರುವಂತಹ ಒಂದು ಮೂರು ಭರ್ಜರಿ ಗುಡ್ ನ್ಯೂಸ್. ಫ್ರೆಂಡ್ಸ್, ಕಾಂಗ್ರೆಸ್ ಸರ್ಕಾರ ಹೇಳಿದ ರೀತಿ ಏನಪ್ಪ ಅಂತ ಅಂದರೆ ಇವಾಗ ಪ್ರತಿಯೊಬ್ಬರಿಗೂ ಕೂಡ ನಾವು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಸೊ ಎಲೆಕ್ಷನ್ ಆಗಿ ಅವರು ಗೆಲ್ಲೋಕ್ಕೂ ಮುಂಚೆನೂ ಕೂಡ ಈ ಒಂದು ಭರವಸೆಯನ್ನು ಜನರಿಗೆ ನೀಡಿದರು ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ನಾವು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಬಟ್ ಇಲ್ಲಿ ಇವಾಗ ಏನಾಗಿದೆ ಅಂತ ಅಂದರೆ ಅಕ್ಕಿ ಸ್ಟಾಕ್ ಇಲ್ಲದೆ ಇರೋ ಕಾರಣಕ್ಕಾಗಿ ಐದು ಕೆ ಜಿ ಅಕ್ಕಿ ಏನಿದೆ ಸೊ ಅದು ಕೇಂದ್ರದಿಂದ ಬರ್ತಿರುವಂತಹ ಒಂದು ಐದು ಕೆ ಜಿ ಅಕ್ಕಿಯನ್ನು ನೀಡ್ತಾ ಇದ್ದಾರೆ. ಸೊ ಇನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಕೊಡಬೇಕಾದಂತಹ ಐದು ಕೆ ಜಿ ಅಕ್ಕಿಗೆ ಏನು ಮಾಡ್ತಿದ್ದಾರೆ, ಅಮೌಂಟನ್ನು ಕೊಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಎಲ್ರಿಗೂ ಕೂಡ ತಿಳಿದೇ ಇದೆ. ಸೊ ಅಕ್ಕಿ ಸ್ಟಾಕ್ ಆಗೋವರೆಗೂ ಕೂಡ ಏನಾಗಿರುತ್ತೆ ಅಂತಂದರೆ ಇವಾಗ ಹಣ ಬರ್ತಾನೆ ಇರುತ್ತೆ. ಎಸ್ ಫ್ರೆಂಡ್ಸ್, ಇವಾಗ ಅಕ್ಕಿ ಕೆ ನಮ್ಮ ಕೇಂದ್ರದಲ್ಲಿ ಏನು ಕೊಡ್ತಿದ್ದಾರೆ ಸೊ ಅದನ್ನು ಹೊರತುಪಡಿಸಿ ನಮ್ಮ ರಾಜ್ಯದಲ್ಲಿ ಏನು ಕೊಡಬೇಕು ಸೊ ಆ ಒಂದು ಅಕ್ಕಿ ಸ್ಟಾಕ್ ಆಗಬೇಕು ಅವರಿಗೆ. ಪ್ರತಿಯೊಬ್ಬರಿಗೂ ಕೂಡ ಅಕ್ಕಿ ಕೊಡೋ ರೀತಿ ಸ್ಟಾಕ್ ಆದರೆ ಮಾತ್ರ ಅವರು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ. ಇಲ್ಲ ಅಂತ ಅಂದರೆ ನಿಮಗೆ ಕೇವಲ ಐದು ಕೆ ಜಿ ಅಕ್ಕಿ, ಇನ್ನು ಐದು ಕೆ ಜಿ ಅಕ್ಕಿಗೆ ಹಣವನ್ನು ಕೊಡ್ತಾರೆ. ಸೊ ಇವಾಗ ಏನಾಗಿದೆ ಅಂತ ಅಂದರೆ ಜನವರಿ ತಿಂಗಳಲ್ಲೂ ಕೂಡ ಅಷ್ಟೇ ಐದು ಕೆ ಜಿ ಅಕ್ಕಿ ಮಾತ್ರ ನೀಡಿರೋ ಅಂಥದ್ದು ಅಂತಲೇ ಹೇಳ್ಬೋದು. ಇವಾಗ ಜನವರಿಗೆ ಅಕ್ಕಿನ ಏನು ಕೊಡಬೇಕು, ನಿಮಗೇನಾದರೂ ಹತ್ತು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದರೆ ಸೊ ಈ ಜನವರಿ ತಿಂಗಳ ಹಣ ಬರಲ್ಲಪ್ಪ ಅಂತ ಡಿಸೈಡ್ ಮಾಡ್ಕೋಬೋದಾಗಿತ್ತು. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಅಂತ ಅಂದರೆ ಜನವರಿ ತಿಂಗಳಿನ ಅಕ್ಕಿಯನ್ನು ಕೂಡ ಐದೇ ಕೆ ಜಿ ಅಕ್ಕಿಯನ್ನು ನೀಡಿರೋ ಅಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಇನ್ನು ಐದು ಕೆ ಜಿ ಅಕ್ಕಿ ಹಣಕ್ಕೆ ಕಾಯ್ತಾ ಇದ್ದಾರೆ. ಸೊ ಜನವರಿ ತಿಂಗಳ ಅಕ್ಕಿ ಹಣಕ್ಕೆ ಕಾಯ್ತಾ ಇದ್ದಾರೆ. ಸೊ ಇದೀಗ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಮೂರು ಗುಡ್ ನ್ಯೂಸನ್ನು ನೀಡಿದೆ. ಸೊ ಆ ಒಂದು ಮೂರು ಗುಡ್ ನ್ಯೂಸ್ಗಳು ಯಾವುವು ಅಂತ ನಿಮಗೆ ಡೌಟ್ ಬರ್ಬೋದು. ಸೊ ಇವಾಗ ಮೇಯ್ನ್ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೇಳಿಸ್ಕೊಳ್ಳಿ. ಸೊ ಮೊದಲನೇ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳೋದಾದರೆ, ನೀವೆಲ್ಲ ಕಾಯ್ತಾ ಇರುವಂತಹ ಜನವರಿ ತಿಂಗಳ ಅಕ್ಕಿ ಹಣದ ಬಗ್ಗೆ ಗುಡ್ ನ್ಯೂಸ್ ಬಂದಿರುವಂಥದ್ದು. ಹೌದು ಫ್ರೆಂಡ್ಸ್, ನಿನ್ನೆ ತಿಳಿಸಿದ ಹಾಗೆ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ರಾಜ್ಯ ಸರ್ಕಾರ ಏನಿದೆ ಸೊ ರಾಜ್ಯ ಸರ್ಕಾರ ಆಹಾರ ಇಲಾಖೆಗೆ ಹಣವನ್ನು ಬಿಡುಗಡೆ ಮಾಡುತ್ತೆ ಅಂತ ನಾನು ಹೇಳಿದ್ದೆ. ಸೊ ಅದಾದ ನಂತರ ನಿಮ್ಮ ಖಾತೆಗೆ ಹಣ ಬರುತ್ತೆ. ಸೊ ಅಲ್ಲಿವರೆಗೂ ಕೂಡ ಹಣ ಟ್ರಾನ್ಸ್ಫರ್ ಆಗೋದಿಲ್ಲ ನಿಮ್ಮ ಖಾತೆಗೆ ಅಂತ ಹೇಳಿದ್ದೆ. ಸೊ ಇವಾಗ ಏನಾಗಿದೆ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಏನಿದೆ, ಸೊ ಆ ಒಂದು ಇಲಾಖೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ ಸಕ್ಸಸ್ಫುಲ್ಲಾಗಿ. ಸೊ ಆಹಾರ ಇಲಾಖೆ ಅಮೌಂಟನ್ನು ರಿಸೀವ್ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಏನಿದ್ರೂ ಕೂಡ ಆಹಾರ ಇಲಾಖೆ ನಿಮ್ಮ ಖಾತೆಗಳಿಗೆ ಹಣವನ್ನು ಜಮಾ ಮಾಡೋದು ಒಂದೇ ಬಾಕಿ ಅಂತ ಅಂದರೆ, ಆಲ್ರೆಡಿ ಎಲ್ಲ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಹಣವನ್ನು ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಮಾಡೋದಕ್ಕೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದು. ಸೊ ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ, ರಾಜ್ಯ ಸರ್ಕಾರದಿಂದ ಎಲ್ಲ ರೀತಿಯ ಒಂದು ಹಣ ಏನಿದೆ, ಸೊ ಅದು ಆಹಾರ ಇಲಾಖೆಗೆ ಟ್ರಾನ್ಸ್ಫರ್ ಆಗಿದೆ ಆಲ್ರೆಡಿ. ನಮಗೆ ಏನಿದ್ರೂ ಕೂಡ ನಮ್ಮ ಖಾತೆಗಳಿಗೆ ಹಣ ಬರಬೇಕು ಅಂತ ಅನ್ನೋದಾದರೆ ಆ ಒಂದು ಆಹಾರ ಇಲಾಖೆಯಿಂದ ನಮ್ಮ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗುವಂಥದ್ದು. ಸೊ ಇವಾಗ ಆಹಾರ ಇಲಾಖೆ ಆ ಒಂದು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಸೊ ಡೇಟನ್ನು ಅನೌನ್ಸ್ ಮಾಡ್ತಾರೆ, ಯಾವಾಗ ಪರ್ಟಿಕ್ಯುಲರ್ ಆಗಿ ನಾವು ಹಣವನ್ನು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ. ಸೊ ಆ ಒಂದು ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ನೆಕ್ಸ್ಟು ಎರಡನೇ ಅಪ್ಡೇಟ್ ಏನು ನೀಡಿದ್ದಾರೆ, ಸೊ ಎರಡನೇ ಒಂದು ಗುಡ್ ನ್ಯೂಸನ್ನು ಏನು ನೀಡಿದ್ದಾರೆ ಅಂತ ನೋಡೋದಾದರೆ, ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿದ್ರಿ. ಸೊ ಅವ್ರಿಗೆ ಏನಾಗಿತ್ತು ಅಂತ ಅಂದರೆ ಹಣ ಬಂದಿರಲಿಲ್ಲ. ನೀವು ಏನಪ್ಪ ಅಂತ ಅಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಹೆಸರು ಚೇಂಜಸ್ ಆಗಿರ್ಬೋದು, ನಿಮಗೆ ಹೊಸ ಪರ್ಸನನ್ನು ಸೇರಿಸೋದಾಗಿರ್ಬೋದು, ಅಥವಾ ಡೆತ್ ಆಗಿರೋರನ್ನು ರಿಮೂವ್ ಮಾಡಿಸೋದಾಗಿರ್ಬೋದು. ಇವಾಗ ಮನೆಯಲ್ಲಿ ಯಾರಾದರೂ ಡೆತ್ ಆದರೆ ಅವ್ರನ್ನ ರಿಮೂವ್ ಮಾಡಿಸೋದು, ಚಿಕ್ಕ ಮಕ್ಕಳನ್ನ ಏನಾದರೂ ರೇಷನ್ ಕಾರ್ಡ್ಗೆ ಸೇರಿಸ್ಬೇಕು ಅಂತ ಅಂದರೆ ಆ ಒಂದು ತಿದ್ದುಪಡಿಯನ್ನು ಮಾಡಿಸೋ ಹಾಗೆ ಮಾಡಿಸೋ ಅಂಥದ್ದು. ಸೊ ಈ ರೀತಿ ಅಡ್ರೆಸ್ ಆಗಿರ್ಬೋದು, ನೇಮ್ಸ್ ಮಿಸ್ಟೇಕ್ಸ್ ಆಗಿರ್ಬೋದು, ಹತ್ತು ಹಲವಾರು ರೀತಿಯ ಅನೇಕ ರೀತಿಯ ತಿದ್ದುಪಡಿಗಳನ್ನು ನೀವು ಮಾಡಿಸ್ಕೊಂಡಿರ್ತೀರ. ಸೊ ನಿಮ್ಮ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸಿರ್ತೀರ. ಸೊ ಅಂಥವ್ರಿಗೆ ಏನಾಗ್ತಿತ್ತು ಅಂತ ಅಂದರೆ ಹಣ ಬಂದಿರಲಿಲ್ಲ. ಸೊ ಯಾವಾಗ ನೀವು ತಿದ್ದುಪಡಿಯನ್ನು ಮಾಡಿಸಿದ್ರಿ ಅಲ್ಲಿಂದ ನಿಮ್ಮ ಖಾತೆಗೆ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಸೊ ಅಂಥವ್ರಿಗೆ ಹಣವನ್ನು ಬಿಡುಗಡೆ ಆಗಿರಲಿಲ್ಲ ಅಂತ ಹೇಳ್ತಿದ್ರು. ಸೊ ಇವಾಗ ಜನವರಿ ತಿಂಗಳ ಅಕ್ಕಿ ಹಣ ಏನು ಬರುತ್ತೆ, ಆ ಒಂದು ಅಕ್ಕಿ ಹಣದ ಜೊತೆಗೆ ಏನು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರಿ ಅವ್ರಿಗೆ ಹಣ ಬರುತ್ತೆ ಬರುತ್ತೆ. ಸೊ ಅವ್ರಿಗೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಯಾರೆಲ್ಲ ನಿಮ್ಮ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡ್ಕೊಂಡಿದ್ರಿ, ಸೊ ಅಂಥವ್ರಿಗೆ ನಿಮ್ಮ ಕಾರ್ಡು ಆಹಾರ ಇಲಾಖೆಗೆ ಅಪ್ಡೇಟ್ ಆಗಿದೆ. ಸೊ ಹಾಗಾಗಿ ನಿಮಗೆ ಜನವರಿ ತಿಂಗಳ ಅಕ್ಕಿ ಹಣದ ಜೊತೆಗೆ ನಿಮ್ಮ ಪೆಂಡಿಂಗ್ ಹಣನೂ ಕೂಡ ನಿಮ್ಮ ಖಾತೆಗೆ ಜಮಾ ಮಾಡಲಾಗುವುದು ಅಂತ ತಿಳಿಸ್ಕೊಟ್ಟಿದ್ದಾರೆ. Then next ಕೊನೆಯದಾಗಿ ಬಹಳ ಮುಖ್ಯವಾದಂತಹ ಒಂದು ಕೊನೆಯ ಹೊಸ ಅಪ್ಡೇಟ್ ಏನಂತ ಅಂದರೆ, ಹೊಸ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಹಳಷ್ಟು ಮಂದಿಗೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ತಿದ್ರು. ಸೊ ಅಂಥವ್ರಿಗೆ ಕೆಲವು ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆಯನ್ನು ಮಾಡಿದ್ದಾರೆ. ಸೊ ಇವಾಗ ಮಾಧ್ಯಮಗಳ ಮೂಲಕ ತಿಳಿದಿರು ಬಂದು ತಿಳಿದು ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ, ಸೊ ನಾಲ್ಕನೇ ಸಾರಿ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಅಂತ ಹೇಳೋದಾದರೆ ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ, ತುಮಕೂರು ಜಿಲ್ಲೆ, ಹಾಸನ ಜಿಲ್ಲೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಗಳೂರು ಜಿಲ್ಲೆ, ಕೊಡಗು ಜಿಲ್ಲೆ, ಹಾವೇರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ. ಸೊ ಇಷ್ಟು ಜಿಲ್ಲೆಗಳಿಗೆ ಡಿಸೆಂಬರ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನಿಮ್ಮ ಖಾತೆಗಳನ್ನು ನೀವು ಚೆಕ್ ಮಾಡ್ಕೊಳ್ತಾ ಇರಿ. ಸೊ ಈ ಒಂದು ಡಿಸ್ಟಿಕ್ ಅವರು ನೀವೇನಾದರೂ ಹಾಗಿದ್ರೆ ಇವತ್ತು ಅಕ್ಕಿ ಹಣ ನಿಮ್ಮ ಖಾತೆಗೆ ಜಮಾ ಆಗುವಂಥದ್ದು. ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆಗೆ ಎಲ್ಲ ಒಂದು ಸಿದ್ಧತೆ ಮಾಡಿಕೊಂಡು ಬಿಡುಗಡೆಯನ್ನು ಮಾಡಿದ್ದಾರೆ. ಸೊ ಯಾವೆಲ್ಲ ತಿ ಜಿಲ್ಲೆಗಳಿಗೆ ಪೆಂಡಿಂಗ್ ಉಳ್ಕೊಂಡಿತ್ತು ಆ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಸದ್ಯಕ್ಕೆ ಇಷ್ಟು ಜಿಲ್ಲೆಗಳ ವರದಿ ಮಾತ್ರ ಸಿಕ್ಕಿರುವಂಥದ್ದು. ಮತ್ತೆ ನೆಕ್ಸ್ಟು ಯಾವ ಜಿಲ್ಲೆಗೆ ಬಿಡುಗಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಏನು ಮಾಹಿತಿ ಸಿಕ್ಕಿದೆ ಮಾಧ್ಯಮಗಳ ವರದಿ ಪ್ರಕಾರ, ಸೊ ಅಷ್ಟನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಈ ಜಿಲ್ಲೆಯವರು ಏನಾದರೂ ಹಾಗಿದ್ರೆ ನೀವು ನಿಮ್ಮ ಖಾತೆಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿರುವಂತಹ ಚಾನ್ಸಸ್ ಇರುತ್ತೆ. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.